ಹಾಯ್ ವೀಕ್ಷಕರೇ, Belapu timesಗೆ ಸ್ವಾಗತ. ಇವತ್ತು ನಾನು ಮಾತನಾಡುವ ವಿಚಾರ ನಮ್ಮ ಈ ದೇಶದ ಅಭಿವೃದ್ಧಿಯನ್ನು ಒಂದು ಸಾಂಕೇತಿಕವಾಗಿ ಕಾಣಿಸುವುದು ಅಥವಾ ಸಾಂಕೇತಿಕವಾಗಿ ನಮಗೆ ಕಾಣುವುದು ರಸ್ತೆಗಳ ಅಭಿವೃದ್ಧಿಯಿಂದ. ರಸ್ತೆಗಳ ಅಭಿವೃದ್ಧಿ ಬಹುತೇಕವಾಗಿ ಎಲ್ಲ ಕಡೆ ರಸ್ತೆಗಳು ಚಂದ ಇದ್ದರೆ ಅಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತಾರೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ ಇದು. ಯಾವುದೇ ಒಂದು ಊರಾಗಿರಬಹುದು ಅಥವಾ ಪಟ್ಟಣ, ಎಲ್ಲ ಪ್ರದೇಶಗಳಲ್ಲೂ ರಸ್ತೆಯು ಸುಂದರವಾಗಿದ್ದರೆ ಅಲ್ಲಿಯ ಊರು ಕೂಡ ಸುಂದರವಾಗಿದೆ, ಅಭಿವೃದ್ಧಿ ಆಗಿದೆ ಅಂತ ಜನರು ಭಾವಿಸ್ತಾರೆ. ನಮ್ಮ ಈ ಉಡುಪಿ ಕರಾವಳಿ ಭಾಗದಲ್ಲಿ ಉಡುಪಿ ಮಂಗಳೂರು ಆಗಿರಬಹುದು, ರಾಷ್ಟ್ರೀಯ ಹೆದ್ದಾರಿ 66 ಈಗಾಗಲೇ ಅದು ದ್ವಿಪಥ ಅಲ್ಲ, ಚತುಷ್ಪಥ ಆಗಿದೆ, ತುಂಬ ಸುಂದರವಾಗಿದೆ. ಆದರೆ ಆನಂತರ ಕೆಲವೊಂದು ಬೆಳವಣಿಗೆಗಳು ನಡೆದಿದೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಹುತೇಕ ಒಂದು 10-15 ವರ್ಷಗಳಿಂದ, ಒಂದು 10 ವರ್ಷಗಳಿಂದ ಸತತವಾಗಿ ಸುರತ್ಕಲ್ನಲ್ಲೊಂದು ಟೋಲ್ ಗೇಟ್ ಇತ್ತು. ಆ ಬಳಿಕ ಹೆಜಮಾಡಿಯಲ್ಲಿ ಒಂದು ಟೋಲ್ ಪ್ಲಾಜಾ ನಿರ್ಮಾಣ ಆಯಿತು. ಆ ಬಳಿಕ ಸುರತ್ಕಲ್ ಟೋಲ್ ಗೇಟ್ ಕೇವಲ ಒಂದು 10-15 ಕಿಲೋಮೀಟರ್ ಗ್ಯಾಪ್ ಆಗಿರಬಹುದು, ಅದರ ಅಂತರದಲ್ಲಿ ಮತ್ತೊಂದು toll gate, Surathkal toll gate. ಹೀಗೆ ಎರಡು ಟೋಲ್ಗಳಲ್ಲಿ ಟೋಲ್ ವಸೂಲಾತಿ ಮಾಡಲಾಗ್ತಿತ್ತು. ಆದರೆ ಸತತ ಈ ಕೆಲವರ ಪ್ರಯತ್ನದಿಂದ, ಕೆಲವೊಬ್ಬರ ಎಲ್ಲರ ಹೆಸರು ನನಗೆ ಇಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ, ಆದರೂ ಕೂಡ ಕೆಲವೊಂದು ಜನನಾಯಕರ ಸತತ ಪ್ರಯತ್ನದಿಂದ ಈ ಭಾಗದ ಆಗಿನ ಶಾಸಕರಾಗಲಿ ಅಥವಾ ಯಾರೇ ಆಗಲಿ ಈ ಬಗ್ಗೆ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ನಡೆಸಿಲ್ಲ. ಆದರೂ ಕೂಡ ಅಲ್ಲಿಯ ಜನನಾಯಕರು, ಕೆಲವೊಂದು ಸಂಘ ಸಂಸ್ಥೆಗಳ ಕಾರ್ಯಕರ್ತರ ನಿರಂತರ ಪ್ರಯತ್ನದಿಂದ ಒಂದು ಟೋಲ್ ಹೇಗೂ ಸುರತ್ಕಲ್ ಟೋಲ್ ಗೇಟ್ ಮುಚ್ಚುವಂತೆ ಮಾಡಿದರು. ಆದರೆ ಇಂತಹದೇ ಒಂದು ಸನ್ನಿವೇಶ ನೀವೀಗ ಕೆಲವೊಂದು ವರ್ಷಗಳ ಹಿಂದೆ ನಾವು ತಲಪಾಡಿ ಕಳೆದು, ತಲಪಾಡಿ ಆದಮೇಲೆ, ತಲಪಾಡಿ ಕ್ರಾಸ್ ಆದಮೇಲೆ ಕೇರಳ, ಬಹುತೇಕ ಕೇರಳ ರಾಜ್ಯಕ್ಕೆ ನಾವು ಪ್ರವೇಶಿಸುತ್ತೇವೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ. ಈ ಕೇರಳ ರಾಜ್ಯ ಪ್ರವೇಶಿಸಿ ಆದಮೇಲೆ ಅಲ್ಲಿಯ ರಸ್ತೆಗಳು ನೋಡಿದಾಗ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಕೆಲವು ವರ್ಷಗಳ ಹಿಂದೆ, ತುಂಬ ವರ್ಷ ಇಲ್ಲ, ಹೆಚ್ಚಿಗೆ ವರ್ಷ ಏನಿಲ್ಲ, ಒಂದು 2-3 ವರ್ಷದ ಹಿಂದೆ ಕೂಡ ನಾವೊಂದು ಅವಲೋಕಿಸಿದರೆ ಅಲ್ಲಿಯ ರಸ್ತೆಗಳು ಸಂಪೂರ್ಣವಾಗಿ, ಕಾಸರಗೋಡಿಗೆ ಹೋಗುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಎಲ್ಲರೂ ಕೂಡ ಇದನ್ನು ನೋಡಿದ್ದಾರೆ. ಒಂಥರ ಸಪೂರ ದ್ವಿಪಥ ರಸ್ತೆ, ಅದರಲ್ಲಿ ಈ ವಾಹನಗಳ ದಟ್ಟಣೆ ಎಲ್ಲವೂ ಕೂಡ ಅಲ್ಲಿತ್ತು. ಆದರೆ ಇತ್ತೀಚೆಗಷ್ಟೇ ಬಹಳಷ್ಟು ಸುಂದರವಾದ ರಸ್ತೆಯನ್ನು ನಿರ್ಮಿಸಿದ್ದಾರೆ. ಈ ರಸ್ತೆಯನ್ನು ನಾನೀಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ, ನೀವು ನೋಡ್ತಾ ಇರಬಹುದು. ಸುಂದರವಾದ ರಸ್ತೆ, ಬಹಳಷ್ಟು ಸುಂದರ ಅಂದರೆ ಪ್ರಯಾಣಿಸುವವರಿಗೆ ವಿದೇಶದಲ್ಲಿ ಪ್ರಯಾಣಿಸಿದ್ದೇನೋ ಏನೋ ಅಂತ ಒಂದು ಅನುಭವ ಆಗುವಂತಹ ಸುಂದರವಾದ ರಸ್ತೆ, ಅದಕ್ಕೆ ಬೇಕಾದ ಸರ್ವಿಸ್ ರಸ್ತೆಗಳು ಆಚೆ ಈಚೆ ಮತ್ತು ಟ್ರ್ಯಾಕ್ಗಳು ಪ್ರತಿಯೊಂದು ಕೂಡ ಕ್ಯಾಮರಾ ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಈ ಕಿಲೋಮೀಟರ್ ಸ್ಪೀಡ್ ತೋರಿಸುವಂಥ ಕೆಲವೊಂದು ಸೆನ್ಸರ್ಗಳೆಲ್ಲವನ್ನು ಅಲ್ಲಿ ರಚಿಸಿ ಒಂದು ಸುಸಜ್ಜಿತ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ನಿರ್ಮಿಸಿದ್ದಾರೆ. ತುಂಬ ಸುಂದರವಾಗಿದೆ. ಬಹುತೇಕ ಕಾಸರಗೋಡು ಹತ್ತಿರ ಹತ್ತಿರ ತನಕ ಇದೆ. ಅದರ ಮಧ್ಯೆ ಸರ್ವಿಸ್ ರೋಡ್ಗಳು ಅಷ್ಟಾಗಿ ಕಂಪ್ಲೀಟ್ ಆಗಿಲ್ಲ, ಕೆಲವೊಂದು ಕಡೆ ಹೈವೇಗೆಲ್ಲ ಟಚ್ ಆಗ್ತದೆ. ಆದರೆ ಇಲ್ಲಿರುವುದು ಅರಿಕ್ಕಾನ ಎಂಬಲ್ಲಿರುವ ಟೋಲ್ಗೇಟ್, ಕುಂಬ್ಳೆ ಟೋಲ್ಗೇಟ್. ಈ ಕುಂಬ್ಳೆ ಟೋಲ್ಗೇಟ್ ಇತ್ತೀಚೆಗಷ್ಟೇ ನಿರ್ಮಾಣವಾಗಿ, ಟೋಲ್ ಪ್ಲಾಜಾ ನಿರ್ಮಾಣವಾಗಿ ಅದರಲ್ಲಿ ಟೋಲ್ ಸಂಗ್ರಹ ಕೂಡ ನಡೆದಿತ್ತು. ಈ ಬಗ್ಗೆ ಸಾರ್ವಜನಿಕವಾಗಿ ಬಹಳಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಯಾಕೆ ಗೊತ್ತುಂಟಾ ಅಂದರೆ, ತಲಪಾಡಿಯಲ್ಲಿ ಒಂದು ಟೋಲ್ಗೇಟ್ ಇದೆ, ತಲಪಾಡಿಯಲ್ಲಿ ಟೋಲ್ಗೇಟ್ ಇದೆ. ಅದರ ಬಳಿಕ 18 ಕಿಲೋಮೀಟರ್ ಅಂತರದಲ್ಲಿ ಈ ಟೋಲ್ಗೇಟ್ ಆಗಿದೆ ನಿರ್ಮಾಣ ಆಗಿದ್ದು. ಅದರ ಈ ರಾಷ್ಟ್ರೀಯ ಹೆದ್ದಾರಿ ಕೇಂದ್ರ ಸರ್ಕಾರದ ನಿರ್ದೇಶನಾನುಸಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ 60 ಕಿಲೋಮೀಟರ್ ಅಂತರದಲ್ಲಿ ಒಂದೊಂದು ಟೋಲ್ಗೇಟ್ ಇರಬೇಕು. ಆದರೆ ಇಲ್ಲಿ 18 ಕಿಲೋಮೀಟರ್ ಅಂತರದಲ್ಲಿ ಒಂದು ಟೋಲ್ಗೇಟ್ ಇದೆ. ಅದು ಒಂದು ಕಾರಣ. ಆದರೆ ಮತ್ತೊಂದು ಕಾರಣ, ಅಲ್ಲಿಯ ಜನರು ಟೋಲ್ಗೇಟನ್ನು ಸಂಪೂರ್ಣವಾಗಿ ವಿರೋಧಿಸಿದ್ದರು ಸ್ಥಳೀಯರು. ಆದರೂ ಕೂಡ ಎಲ್ಲರ ವಿರೋಧವನ್ನು ಲೆಕ್ಕಿಸದೆ ಅಲ್ಲಿ ಟೋಲ್ಗೇಟ್ ನಿರ್ಮಾಣ ಆಗಿತ್ತು. ಇದು ಬಹುತೇಕ ಅಲ್ಲಿಯ ಜನರನ್ನು ಇನ್ನಷ್ಟು ರೊಚ್ಚಿಗೆಬ್ಬಿಸುವಂತೆ ಮಾಡಿತ್ತು. ಟೋಲ್ಗೇಟ್ ನಿರ್ಮಾಣ ಮಾಡದೇ ಇದ್ದರೆ ತೊಂದರೆ ಇಲ್ಲ, ಟೋಲ್ಗೇಟ್ ಸುಸಜ್ಜಿತ ಟೋಲ್ಗೇಟ್ ಕೂಡ ನಿರ್ಮಾಣ ಮಾಡಿದ್ದರು. ಟೋಲ್ ಸಂಗ್ರಹ ಪ್ರಾರಂಭವಾಗುವಾಗ ಜನಾಕ್ರೋಶ ಅಲ್ಲಿ ಎಲ್ಲೆ ಮೀರಿತ್ತು. ಯಾಕಂದರೆ ಜನಾಕ್ರೋಶಕ್ಕೆ ಮಣಿಯದ ಸರ್ಕಾರವಿಲ್ಲ, ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ. ಇಲ್ಲಿ ಜನಾಕ್ರೋಶವನ್ನು ಕೂಡ ಒಂದು ಅದನ್ನು ಕೂಡ ಕಡೆಗಣಿಸಿ ಮತ್ತೆ ಕೂಡ ಒತ್ತಾಯಪೂರ್ವಕವಾಗಿ ಅಲ್ಲಿ ಆ ಪೊಲೀಸರನ್ನು ನಿಯೋಜಿಸಿ ಕೆಲವರಿಗೆ ಹಲ್ಲೆ ಕೂಡ ಆಯಿತು, ಕೆಲವೊಂದು ಹೀಗೆ ಹಲವಾರು ಘಟನೆಗಳಾಯಿತು. ಆದರೂ ಕೂಡ ಸಾವಿರಾರು ಜನರು ಟೋಲ್ ಗೇಟಲ್ಲಿ ಬಂದು ಪ್ರತಿಭಟಿಸಲಾರಂಭಿಸಿದರು. ಇದಕ್ಕೆ ಮುಖ್ಯ ನೇತೃತ್ವ ನೀಡಿದ್ದು ಮಂಜೇಶ್ವರ ಶಾಸಕರಾದ AKM Ashraf. ನಿಜವಾಗಿಯೂ ನಾವಿಲ್ಲಿ ಕಲಿಯಬೇಕಾದದ್ದು ಬಹಳಷ್ಟು ಇದೆ. ಯಾಕೆಂದರೆ ಒಬ್ಬ ಶಾಸಕ ಆದವನು ಜನರೊಂದಿಗೆ ನಿಲ್ಲಬೇಕು. ಅಂದರೆ ಅದು ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ. ಈಗ ಡೈರೆಕ್ಟಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿತ್ತು ಅಲ್ಲಿ ನಡೆಯುತ್ತಿರುವ ಪ್ರತಿಭಟನೆ. ಯಾಕೆಂದರೆ ರಾಷ್ಟ್ರೀಯ ಹೆದ್ದಾರಿಯಾಗಿರಲಿ, ಟೋಲ್ಗೇಟ್ ಆಗಿರಲಿ, ಎಲ್ಲವೂ ಕೂಡ ಕೇಂದ್ರ ಸರ್ಕಾರದ ನಿರ್ದೇಶಾನುಸಾರ ನಡೆಯುವುದು. ಇದು ಕೂಡ ಹಾಗೆಯೇ ಅದೇ ರೀತಿ ಕೇಂದ್ರ ಸರ್ಕಾರದ ನಿರ್ದೇಶಾನುಸಾರ ಇಲ್ಲಿ ಟೋಲ್ಗೇಟ್ ಕೂಡ ಪ್ರಾರಂಭ ಆಗಿತ್ತು. ಅದು ಎಲ್ರಿಗೂ ಅಲ್ಲಿಯ ಸ್ಥಳೀಯರಾಗಿರಲಿ ಅಥವಾ ಕೇರಳ ರಾಜ್ಯ ಆಗಿರಲಿ, ಕರ್ನಾಟಕ ಆಗಲಿ, ಎಲ್ಲರಿಗೂ ಗೊತ್ತಿರುವಂಥದ್ದೇ ವಿಚಾರ ಇಲ್ಲಿ ಟೋಲ್ಗೇಟ್ ಯಾವ ರೀತಿ ನಿರ್ಮಾಣ ಆಗಿದೆ ಅಂತ. ಇದರ ಒಂದು ವಿರೋಧ ನೋಡಿ ಇತ್ತೀಚೆಗಷ್ಟೇ, ನಿನ್ನೆ ಮೊನ್ನೆಯಷ್ಟೇ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅದೇ ರೀತಿ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿಯವರು ಕೇಂದ್ರ ಸರ್ಕಾರದ ಅನುಮತಿ ಮೇರೆಗೆ ಅಥವಾ ಕೇಂದ್ರ ಸರ್ಕಾರದ ವತಿಯಿಂದ ಆ ಕುಂಬ್ಳೆಯ ಟೋಲ್ಗೇಟನ್ನು ರದ್ದುಗೊಳಿಸಲು ಆದೇಶ ಹೊರಡಿಸಿದರು. ಇಲ್ಲಿ ಬಹುತೇಕ ಈಗ ಹಲವಾರು ಪಕ್ಷಗಳು, BJP ಆಗಲಿ ಅಥವಾ ಬೇರೆ ಎಲ್ಲ ಪಕ್ಷಗಳಾಗಲಿ, ನಾವೇ ಇದಕ್ಕೆ ಕಾರಣ. ಒಂದು ಕಡೆ BJP ನೇತೃತ್ವದ ಅಲ್ಲಿ BJP ಬೆಂಬಲಿಸುವ ಮಂದಿ ಅಲ್ಲಿ ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಹೇಳ್ತಾ ಇದ್ದಾರೆ. ಅದೇ ರೀತಿ ಕೆಲವರು ಇದರ ಕ್ರೆಡಿಟ್ ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವರು ಜನಾಕ್ರೋಶಕ್ಕೆ ಮಣಿದು ಸರ್ಕಾರ ಈ ರೀತಿ ಮಾಡಿದ್ದು. ನಿಜವಾಗಿ ನಾವು ಈ ಬಗ್ಗೆ ಒಂದು ತುಲನೆ ಮಾಡಿದಾಗ ಇಲ್ಲಿ ಜನಾಕ್ರೋಶ ಇತ್ತು, ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಕೂಡ ನಡೆಯಿತು. ಹಲವಾರು ಸಂಘ ಸಂಸ್ಥೆಗಳು ಕೂಡ ಈ ಪ್ರತಿಭಟನೆಗೆ ಸಾಥ್ ನೀಡಿದ್ದವು. ಇದರ ಮುಖ್ಯ ನಾಯಕರಾಗಿ ನಮ್ಮ AKM Ashraf, ಅಂದರೆ ಮಂಜೇಶ್ವರ ಶಾಸಕರು ಅಲ್ಲಿ ನೇತೃತ್ವ ನೀಡಿದ್ದರು. ಅದು ಎಲ್ಲವನ್ನು ಒಂದು ಮಿಶ್ರಣವಾಗಿ ಕುಂಬಳೆಯ ಟೋಲ್ಗೇಟ್ ಈಗಾಗಲೇ ಬಂದಾಗಿದೆ. ಈ ವಿಚಾರದಲ್ಲಿ ನೋಡಿ, ಒಂದು ವಿಚಾರ, ಈ ಟೋಲ್ಗೇಟ್ ನಿರ್ಮಾಣ ಮತ್ತು ಇದರ ಮಧ್ಯೆ ಜನರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಅಂದರೆ ವಾಹನ ಸವಾರರಿಗೆ. ಯಾಕೆಂದರೆ ಹಲವಾರು ಜನ ಹೇಳ್ತಾರೆ, ಈ ರೀತಿ ಉತ್ತಮವಾದ ರಸ್ತೆ ನಿರ್ಮಾಣ ಮಾಡಿದಾಗ ಟೋಲ್ ಖಂಡಿತವಾಗಿಯೂ ಅಗತ್ಯವಿದೆ ಅಂತ ಕೆಲವು. ಅಂದರೆ ಯಾಕೆಂದರೆ ಟೋಲ್ ಅಗತ್ಯವಿದೆ ಹೌದು, ಅದರ ವೆಚ್ಚವನ್ನು ಭರಿಸಬೇಕು ಹೌದು, ಆದರೆ ಇಲ್ಲೊಂದು ವಿಚಾರ ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಯಾಕೆಂದರೆ ಯಾವುದೇ ವಾಹನ ಖರೀದಿಸುವಾಗ ನನಗೆ ಅರಿತಿರುವ ಮಟ್ಟಿಗೆ, ಹೆಚ್ಚಿಗೇನು ನಮಗೇನು ಆ ವಿಷಯದಲ್ಲಿ ನಾಲೆಜ್ ಇಲ್ಲ, ಆದರೂ ಕೂಡ ನನಗೆ ಗೊತ್ತಿರುವ ಮಟ್ಟಿಗೆ ನಾವು ಯಾವುದೇ ವಾಹನ ಖರೀದಿಸುವಾಗ ರೋಡ್ ಟ್ಯಾಕ್ಸನ್ನು ಕಟ್ಟಿಯೇ ಶೋರೂಮಿಂದ ಹೊರಗಡೆ ತಗೊಂಡು ಬರುವುದು. ಅಂದರೆ ಯಾಕೆಂದರೆ ನಾವು ರಸ್ತೆಯಲ್ಲಿ ಚಲಿಸಬೇಕಾದರೂ ನಾವು ವಾಹನ ಖರೀದಿಸುವಾಗಲೇ ಅಲ್ಲಿ ರೋಡ್ ಟ್ಯಾಕ್ಸನ್ನು ಕಟ್ಟಿ ಬರ್ತೇವೆ. ಆ ಬಳಿಕ ಎಲ್ಲ ರಸ್ತೆಯಲ್ಲಿ ಸುತ್ತಾ ಇರ್ತೇವೆ. ಆ ಬಳಿಕ ಟೋಲ್ ಯಾಕಾಗಿ ಟೋಲ್ ಗೇಟ್ನಿಂದ ವಸೂಲು ಮಾಡುವುದಾದರೆ ಇದೊಂದು ಸಾಮಾನ್ಯ ಜನರಲ್ ಕ್ವಶನ್, ನಾನು ಜನರಲ್ ಅಭಿಪ್ರಾಯ. ಯಾಕೆಂದರೆ ನಮ್ಮಂತಹ ಸಾಮಾನ್ಯ ಜನರು ಇಂತಹ ಒಂದು ಡೌಟ್ ಎಲ್ರಿಗೂ ಇರ್ತದೆ. ಯಾಕೆಂದರೆ ಇಷ್ಟೆಲ್ಲ ನಾವು ತೆರಿಗೆಲ್ಲ ಕಟ್ತೇವೆ, ಅಲ್ಲಿ ಇಷ್ಟು ಚಂದ ಮಾಡಿ ರಸ್ತೆ ಮಾಡಿದ್ದಾರೆ ಅಂತ ರಾಜಕೀಯ ನಾಯಕರೆಲ್ಲ ದೊಡ್ಡ ದೊಡ್ಡ ಬ್ಯಾನರ್ ಎಲ್ಲ ಹಾಕ್ತಾರೆ. ಅದು ಜನರಿಂದನೇ ವಸೂಲು ಮಾಡಿ ತೆರಿಗೆ ಕಟ್ಟಿದ ಹಣದಿಂದಲೇ ಪಾಸ್ ಮಾಡ್ತಾರೆ. ಆ ಬಳಿಕ ಮತ್ತೊಮ್ಮೆ ಎಕ್ಸ್ಟ್ರಾ ಟೋಲ್ ಗೇಟ್ ಏಕೆ ಮಾಡ್ತಾರೆ ಅಂತ ಇನ್ನೂ ಕೂಡ ನನಗೆ ಗೊತ್ತಾಗದ ಪ್ರಶ್ನೆ. ಅದು ಹೆಚ್ಚಿನಾಗಿ ಇದು ರಾಜಕೀಯ ವಲಯದಲ್ಲಿರುವವರಿಗೆ ಹೆಚ್ಚಿನದಾಗಿ ಗೊತ್ತಿರಬಹುದು, ನಮ್ಮಂಥ ಸಾಮಾನ್ಯರಿಗೆ ಇದೆಲ್ಲ ವಿಷಯ ಅರ್ಥವಾಗಲಿಲ್ಲ. ಆದರೂ ಕೂಡ ಸಾಮಾನ್ಯ ಪ್ರಶ್ನೆ ಸಾಮಾನ್ಯ ಪ್ರಶ್ನೆಯಾಗಿಯೇ ಉಳಿಯುತ್ತದ ಅಥವಾ ಅದಕ್ಕೆ ಉತ್ತರ ಕೂಡ ಇನ್ನು ಯಾವತ್ತಾದರೂ ಒಮ್ಮೆ ಸಿಗ್ತದ ಅಂತ ಕಾದು ನೋಡೋಣ. ಅದೇ ರೀತಿ ಏನೇ ಆಗಲಿ, ನಮ್ಮ ತಲಪಾಡಿಯಿಂದ ಕಾಸರಗೋಡು ತನಕ ಹೋಗುವ ರಸ್ತೆ ಸೂಪರ್ ಆಗಿದೆ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ. ಅದೇ ರೀತಿ ಮುಂದಕ್ಕೆ ಕೂಡ ಇಲ್ಲಿ ಎಲ್ಲ ನಮ್ಮ ಈ ದಕ್ಷಿಣ ಕನ್ನಡ ಉಡುಪಿ ಆಗಲಿ ಪ್ರತಿಯೊಂದು ಕಡೆ ಇಂತಹ ರಸ್ತೆಗಳು ನಿರ್ಮಾಣ ಆದರೆ ಬಹಳಷ್ಟು ಉಪಕಾರ ಆಗ್ತದೆ. ಯಾಕೆಂದರೆ ಅಲ್ಲಿ ಒಂದು ಸ್ಪೆಷಾಲಿಟಿ ಎಲ್ಲ ಬೇರೆ ಬೇರೆ ರೀತಿ ಉಂಟು, ಎಕ್ಸಿಟ್ ಬೇರೆ, ಎಂಟ್ರಿ ಬೇರೆ, ಮತ್ತು ಡಿವೈಡರ್ ಮಿಡ್ಲಲ್ಲಿ ಡಿವೈಡರ್ ಇಲ್ಲವೇ ಇಲ್ಲ, ಸರ್ವಿಸ್ ರೋಡ್ಗೆ ಕ್ರಾಸ್ ಆಗಲೇಬೇಕು, ಹೀಗೆ ಹಲವಾರು ರೀತಿ ಅಪಘಾತಗಳನ್ನು ತಪ್ಪಿಸುವಂಥ ಹಲವಾರು ರೀತಿಯ ಕ್ರಮಗಳನ್ನು ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಈ ಉಡುಪಿ ಮ್ಯಾಂಗ್ಳೂರು ಹೈವೇಯಲ್ಲಿ ಈ ರೀತಿ ಮಾಡಿದರೆ ಖಂಡಿತವಾಗಿಯೂ ಮತ್ತಷ್ಟು ಇನ್ನಷ್ಟು ಎಷ್ಟೋ ಅಪಘಾತಗಳಾಗುವ, ಅತ್ಯಂತ ಹೆಚ್ಚು ವಾಹನ ಸಂಚಾರ ಇರುವ ರಾಷ್ಟ್ರೀಯ ಹೆದ್ದಾರಿಯಾಗಿದೆ ರಾಷ್ಟ್ರೀಯ ಹೆದ್ದಾರಿ 66. ಅದರಲ್ಲೂ ಈ ಮಂಗಳೂರಿನಿಂದ ಉಡುಪಿಗೆ ಹೋಗುವ ಮಧ್ಯೆ ತುಂಬ ಅಪಘಾತಗಳಾಗ್ತದೆ. ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ ವಿಚಾರ. ಅಲ್ಲಿ ಕೇರಳದಲ್ಲಿ ಮಾಡಿದ ಸ್ಟೈಲ್ ನೋಡಿದಾಗ ನಿಜವಾಗಿಯೂ ಅಲ್ಲಿ ಟೋಲು ಮಾಡಿದರೂ ಕೂಡ ಬೇಸರ ಇರಲಿಕ್ಕಿಲ್ಲ, ಆ ರೀತಿ ಉಂಟು ರಸ್ತೆ. ಆದರೂ ಕೂಡ ಜನರ ಒಂದು ಆಕ್ರೋಶ ಇದೆಯಲ್ಲ, ಅದಕ್ಕೆ ಸರ್ಕಾರ ಮಣಿದದ್ದು ಬಹಳಷ್ಟು ಒಳ್ಳೆಯ ಸಂಗತಿ. ಯಾಕೆಂದರೆ ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ, ಜನರೇ ಪ್ರಜಾಪ್ರಭುತ್ವ ಸರ್ಕಾರ ಇದು. ಖಂಡಿತವಾಗಿಯೂ ಜನರ ಭಾವನೆಗಳಿಗೆ ಬೆಲೆ ಕೊಡಲೇಬೇಕು. ಇಂತಹ ಒಂದು ಬೆಲೆಯನ್ನು ಈಗ ಕೇಂದ್ರ ಸರ್ಕಾರ ನೀಡಿದೆ ಅಂತ ನನ್ನ ಭಾವನೆ. ಅದೇ ರೀತಿ ಇದಕ್ಕೆ ಹೋರಾಟಕ್ಕಾಗಿ ಹಲವಾರು ಮಂದಿ ರಾತ್ರಿ ಹಗಲನ್ನದೇ ಅಲ್ಲಿ ನಿದ್ರೆಗೆಟ್ಟು ಅಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಇವರಿಗೂ ಕೂಡ ಅಭಿನಂದನೆ ಹೇಳಬೇಕು. ಯಾಕೆಂದರೆ ಜನರನ್ನು ದೋಚುವುದು ಎಂದರೆ ನಮ್ಮ ದೇಶದ ಜನರನ್ನೇ ಲೂಟಿ ಮಾಡುವಂತಹ ಒಂದು ಷಡ್ಯಂತ್ರವನ್ನು ವಿಫಲಗೊಳಿಸಿದ್ದಾರಲ್ಲ, ಅದಕ್ಕೋಸ್ಕರ ನಾವು ತುಂಬ ಧನ್ಯವಾದಗಳನ್ನು ಹೇಳಬೇಕು. ಸ್ನೇಹಿತರೆ, ಈ ಟೋಲ್ ಬಗ್ಗೆ ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ಅಥವಾ ನನ್ನ ಕೆಲವೊಂದು ಇದರಲ್ಲಿ ನನ್ನ ಕೆಲವೊಂದು ಪ್ರಶ್ನೆಗಳಿತ್ತು, ಅದಕ್ಕೆ ನಿಮಗೇನಾದರೂ ಉತ್ತರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಅದೇ ರೀತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಹೈಪ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಬರ್ತೇನೆ. ಎಲ್ರಿಗೂ thank you, bye bye.